ಈ ಸೀನಿಯರ್ ಸಿಟಿಸನ್ ಅಂದರೆ ನಾನು ಹೇಳೋದು ಪ್ರತಿಷ್ಠಿತ ನಾಗರಿಕರು ಅಂತ. ಸೀನಿಯರ್ ಸಿಟಿಸನ್ ಇದು ಇವತ್ತಿನ ದಿನ ಅವ್ರಿಗೆ ಅವ್ರವ್ರದ್ದು ಯಾವ ರೀತಿ ಅವ್ರಿಗೆ ಸಹಕಾರ ಮಾಡಿಸ್ಕೊಡ್ಬೇಕು, ಅವ್ರು ಅವರನ್ನು ಹೇಗೆ ನೋಡ್ಕೋಬೇಕು, ಅದಕ್ಕೆ ಯಾವ ಥರ ಹೊರಗಡೆಯಿಂದ ಬೇರೆ ಕಡೆಯಿಂದ ಅಸಿಸ್ಟೆನ್ಸ್ ಬೇಕು ಅನ್ನೋದಾದರೆ ಕೊಡಬೇಕು ಅನ್ನೋ ಆ ನಿಟ್ಟಿನಲ್ಲಿ ಇವತ್ತು ವಾಯಾ ವಿಕಾಸ್ ಅನ್ನೋ ಆರ್ಗನೈಸೇಷನಿಂದ ಇವತ್ತು ಬೆಳಿಗ್ಗೆ ಅವೇರ್ನೆಸ್ಗೋಸ್ಕರ ಸೀನಿಯರ್ ಸಿಟಿಸನ್ಸ್ ಸ್ಟ್ರಾಲಥಾನ್ ಅಂತ ಒಂದು ಇದು ಆರ್ಗನೈಸ್ ಮಾಡಿ ಈಗ 9 ಗಂಟೆಗೆ ಸ್ಟೇಜ್ ಫಂಕ್ಷನ್ ಇದರೊಳಗಡೆ ಭಾಗವಹಿಸೋಕ್ಕೆ ನನಗೆ ತುಂಬ ಸಂತೋಷ. Well, I am proud to say, although I don't consider that senior citizens are not capable of doing anything, in my opinion, senior citizens are much, much, much more capable of doing many, many more things than others imagine them to be. So on that score, I welcome all the senior citizens to the club of senior citizens. ನಿಮ್ಮಲ್ಲೂ ಎಷ್ಟೋ ಜನ ಇರ್ತೀರ ಸೀನಿಯರ್ ಸಿಟಿಸನ್ಸು, ಆದರೆ ಅವರ ಅನುಭವದಿಂದ ನೀವು ಅದು ಎವ್ರಿ ಡೇ ಒಂದೊಂದು ಪಾಠ ಕಲಿಯೋದಿದ್ದೇ ಇರುತ್ತೆ. I am very happy that ಇವರು ಇಷ್ಟು. ಆಮೇಲೆ ಮತ್ತೆ ಇನ್ನೊಂದು ಹೇಳಬೇಕು ಅಂದರೆ, ಕರ್ನಾಟಕ ಎಲ್ಲ ಇದರಲ್ಲೂ ವಯಸ್ಕರ ಶಿಕ್ಷಣ ಅಂತ ಹಿಂದೆಯೇ ಶುರುವಾಗಿತ್ತು. ಈಗ ಇದು ಬೇರೆ ಥರ ವಯಸ್ಕರ ಶಿಕ್ಷಣ ಅಂತ ನಾನು ಅಂದೆ. ಅದು ಕರ್ನಾಟಕದ ಎಲ್ಲದಕ್ಕೂ ಪಯನಿಯರ್ ಸ್ಟೇಟ್. ಇದು ಕೂಡ ಕರ್ನಾಟಕದಿಂದ ಶುರುವಾಗಿದೆ ಅಂತ ಹೇಳೋಕ್ಕೆ ನಮ್ಗೆ ಹೆಮ್ಮೆ. ನಾನು I am sure ಅವರ ಇದರವರು ಅವರ ಕಾರ್ಯಕ್ರಮಗಳ ಬಗ್ಗೆ ಮಾತಾಡ್ತಾರೆ. I am happy to be part of this. ನನಗೆ ತುಂಬ ಸಂತೋಷ. Thank you all for being here. ಬೆಳಗ್ಗೆ ಬರಬೇಕಾಗಿತ್ತು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಿ ಅನಿಸುತ್ತೆ. ಅವರೆಲ್ಲ 9 ಗಂಟೆಗೆ ಬಂದರೆ ಸ್ಟೇಜ್ ಪ್ರೋಗ್ರಾಮ್ ಇದ್ದರೆ ನಮ್ಗೆ ಸಂತೋಷ ಅಂತ ಹೇಳಿದ್ರು. ಸರಿ, ಆಮೇಲೆ ಸ್ಟೇಜ್ ಪ್ರೋಗ್ರಾಮ್ ಬರ್ತೀನಿ.
Welcome ಮಾಡ್ಕೋತಾ ಇದ್ದೀರಿ ಮನೆಗೆ ಬ್ರೇಕ್ಫಾಸ್ಟ್ ಎರಡನೇ ತಾರೀಕು.
2ನೇ ತಾರೀಕು.
ಎರಡನೇ ತಾರೀಕು ತಾವು ಕರೆದಿರಿ.
ಹಾಂ, ಸರ್, ನಾನೊಂದು ಅವ್ರು ಬರ್ತಾರೆ ಮೈಸೂರಿಗೆ ಅಂತ ಗೊತ್ತಾದ ಮೇಲೆ, ಮೈಸೂರಲ್ಲಿ ಉಳ್ಕೋತಾರೆ ಒಂದಿನ ಅಂದಮೇಲೆ ನಾನೊಂದು ಕಾಗದ ಕಳಿಸಿದ್ದೆ, ಅದು ಅವ್ರು ಒಪ್ಕೊಂಡಿದ್ರು.
ಹಾಂ, ಏನು ಹಾಂ, ಏನು ಸ್ಪೆಷಲ್ ಮೇಡಮ್?
ಸ್ಪೆಷಲ್ ಏನಿಲ್ಲ, ಅವ್ರು ಮೈಸೂರಲ್ಲಿ ಉಳ್ಕೋತಾರಲ್ಲ.
ಹಾಂ,
ನಾವು ಹಿಂದೆನೂ ಹಿಂದಿನ ರಾಷ್ಟ್ರಪತಿಗಳು, ವೈಸ್ ಪ್ರೆಸಿಡೆಂಟು, ನಮ್ಮ ಪ್ರೈಮ್ ಮಿನಿಸ್ಟರು ಎಲ್ಲರನ್ನೂ ಕರೆದಿದ್ದು. ಇವ್ರು ಮೈಸೂರಲ್ಲಿ ಉಳ್ಕೊಳ್ಳೋದ್ರಿಂದ ಸಮಯ ಇದ್ದರೆ ಬರ್ತೀರಾ ಅಂತ ಒಂದು ಲೆಟರ್ ಕಳಿಸಿದ್ದೆ, ಇನ್ವಿಟೇಷನ್ ಲೆಟರು. ಅವ್ರು ಒಪ್ಕೊಂಡು ಬರ್ತೀನಿ ಅಂದರೆ ತುಂಬ ಸಂತೋಷ.
ಏನು ಬ್ರೇಕ್ಫಾಸ್ಟ್ ಮೇಡಮ್ ಸ್ಪೆಷಲ್?
ನಮ್ಮ ಮೈಸೂರದೇ ಎಲ್ಲ, ಮೈಸೂರು ಮೆನು.
ಮೇಡಮ್, ಈಗ ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ತಾವು ಪತ್ರನೂ ಕೂಡ ಬರೆದಿದ್ರಿ. ಅಂದರೆ ಈಗಲೂ DK Shivakumar ಹೇಳೋದು ಅದು ಹಿಂದೂಗಳದಲ್ಲ ಅನ್ನೋ.
ಅದ್ರ ಬಗ್ಗೆ ನಾನು ಪತ್ರದಲ್ಲಿ ಎಲ್ಲ
ಮೇಡಮ್, ಒಂದು ನಿಮಿಷ.
ಇರಿ ಮೇಡಮ್, ಮೇಡಮ್, ಒಂದ್ ನಿಮಿಷ ಇರಿ ನೀವು.
ಸಂಕ್ಷಿಪ್ತವಾಗಿ ಬರೆದಿದ್ದೀನಿ. ಅದನ್ನು ಬಿಟ್ಟು ತಿರ್ಗಾ ಬೇರೆ ಏನು ಹೇಳೋಕ್ಕೆ ಏನಿಲ್ಲ.
ಒಂದ್ ನಿಮಿಷ ಇರಿ. ಮುಗ್ದಿದೆಯಲ್ಲ ಕಾರ್ಯಕ್ರಮ.
ಅಲ್ಲ ಅಲ್ಲ, ತಾವು ಪತ್ರದಲ್ಲಿ ಏನು ಹೇಳಿದ್ರಿ ಅಂದ್ರೆ, ಯಾಕಂದ್ರೆ ಸಿಕ್ಕಿಲ್ಲ ನಮಗೆ.
ಆ ಪತ್ರದಲ್ಲಿ ಏನು ವಿಚಾರವನ್ನ ಹೇಳಿದ್ರು ಅಂತ?
ಪತ್ರದಲ್ಲಿ ಏನು ವಿಚಾರ ಹೇಳಿದ್ದೀನಿ ಅಂತಂದರೆ, ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದೆ. ಯಾಕೆ ಅಂದರೆ ದೇವರು ಚಾಮುಂಡೇಶ್ವರಿ ದೇವತೆ ದೇವಿ ನಮ್ಮ ಹಿಂದೂ ಗಾಡೆಸ್ ಮತ್ತು ನಮ್ಮ ಮನೆತನದ ದೇವ್ರು, ನಮ್ಮ ಕುಲದೇವಿ. ನಾನು ಹೇಳಬೇಕು ಅಂದರೆ ನಮಗೆ she is a divine mother, ನಮಗೆ ಆ ತಾಯಿ ಸ್ಥಾನ. ಅದನ್ನು ನಾವು ಅದು ನಮಗೆ ಸಮಾಜದಲ್ಲಿ ಎಲ್ಲ ಇದಕ್ಕೂ ರೆಸ್ಪೆಕ್ಟ್ ಇದೆ. ಆ ದೇವಸ್ಥಾನದಲ್ಲಿ ಕೂಡ ಹಿಂದಿಂದನೂ ಮುಂದೇನೂ ಯಾರಿಗೂ ಯಾವ ಅಡೆತಡೆ ಏನಿಲ್ಲ. ಆದರೆ ದೇವಸ್ಥಾನ ಮಾತ್ರ ಹಿಂದೂ ಧಾರ್ಮಿಕ ಸಂಸ್ಕೃತಿ, ಹಿಂದೂ ಧಾರ್ಮಿಕ ಆಚರಣೆಯ ಮುಖಾಂತರನೇ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೆಯೋದು ಅದೇ ಇದ್ರ ಮೇಲೆ. ಅದರಿಂದ ನಾವದು ಹಿಂದೂ ದೇವಸ್ಥಾನ ಅಂತ ನಾವು ಪ್ರತಿಪಾದಿಸ್ಕೊತೀವಿ. ಅದು ಬೇರೆಯವರು ಯಾರೇನು ಹೇಳಿದ್ರು ನಾನು ಬಾಕಿ ಏನೂ ಇಲ್ಲಿ ಹೇಳೋಕ್ಕೆ ಬೇಕಾಗಿಲ್ಲ, ಯಾಕೆ ನಾನು ಪತ್ರದ ಮೂಲಕ ಎಲ್ಲನೂ
ಅಲ್ಲ
ಅಲ್ಲ ಮೇಡಮ್, ಈ ರೀತಿ ಹೇಳಿಕೆಯಿಂದ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗೋದಿಲ್ವಾ ಅಂತೇಳಿ?
ತಿಳಿಸಿದ್ದೀನಿ.
ಯಾಕಂದ್ರೆ ಚಾಮುಂಡೇಶ್ವರಿ ತಾಯಿ ಅಂತ ನಮಗಿರೋ ತಾವು ಹೇಳ್ದಂಗೆನೆ ನಮಗಿರೋ ಭಾವನೆಗಳಿಗೆ ಧಕ್ಕೆ ಆಗಲ್ವಾ?
ಈಗ ನೀವು ಅದನ್ನು ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅನ್ನೋ ಅವಕಾಶ ನಿಮ್ಮ ಮನಸ್ಸಲ್ಲಿ ಕಲ್ಪಿಸ್ಕೊಂಡ್ರೆ ಧಕ್ಕೆ ಆಗುತ್ತೆ. ಬೇರೆ ಅವ್ರು ಹೇಳೋರು ಹೇಳ್ಕೊತಾರೆ, ಅವ್ರ ಭಾವನೆ ತೋರಿಸ್ಕೊತಾರೆ ವಿನ ನಾವ್ಯಾಕೆ ಅದನ್ನು ನಮ್ಗೆ ತೊಗೋಬೇಕು? ನಮ್ಮ ಭಾವನೆ ನಮ್ಮಲ್ಲೇ ಇರುತ್ತೆ. ನಾವು ಬೇರೆಯವ್ರನ್ನ ನಮ್ಮ ಭಾವನೆಗೆ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಅವಕಾಶ ಯಾಕೆ ಕೊಡಬೇಕು?
ಅಲ್ಲ ಅಲ್ಲ, ನಮ್ಮ ದೇವಸ್ಥಾನವನ್ನ ಇನ್ನೊಬ್ಬರ ದೇವಸ್ಥಾನ ಅಂತ ಕರೆಯುವಂಥದ್ದು
ಕರೆಯೋರು ಅವ್ರು ಕರೆಯೋರು ಬೇಕಾದಷ್ಟು ಹೇಳ್ತಾರೆ, ಬಟ್ ನೀವು ಯಾಕೆ ಅದನ್ನು ತೊಗೋಬೇಕು? ಅದನ್ನು ಅವ್ರು ಹೇಳಿದ್ರು ಅಂದಾಕ್ಷಣಕ್ಕೆ ಅದಾಗಲ್ಲ.
ಅಂದ್ರೆ
ನಾವ್ಯಾಕೆ ಅದನ್ನು ತೊಗೋಬೇಕು? ನಮಗೆ ನಾವು I should be get ಅದನ್ನು ನಮಗೆ ಎಫೆಕ್ಟ್ ಆಗೋಕ್ಕೆ ಯಾಕೆ ಬಿಡಬೇಕು?
ಇದು ಸರ್ಕಾರ ದೇವಸ್ಥಾನ ತೆಗೆದುಕೊಳ್ಳುವಂಥ ಒಂದು ಭಾಗ ಅಂತೀರಾ?
ಅದು ಸರ್ಕಾರ ತೆಗೆದುಕೊಳ್ಳೋಕೆ, ಸರ್ಕಾರಕ್ಕೆ ನಮ್ಮ ಈಗಿರೋ ಸಂವಿಧಾನದ ಇದರೊಳಗಡೆ ಸರ್ಕಾರಕ್ಕೆ ಯಾವುದೇ ಧಾರ್ಮಿಕ ಇದನ್ನು ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವರು ಏನಾರಲ್ಲಿ ದೇವಸ್ಥಾನಗಳ ವಹಿವಾಟಲ್ಲಿ ಏನಾದ್ರು ತೊಂದರೆ ಇದ್ದರೆ, ಸರಿಯಾಗಿ ನಡೆಸದೇ ಇದ್ದರೆ ಅವರು ಅದನ್ನು ನಿರ್ವಹಣೆ ಟೆಂಪ್ರರಿಯಾಗಿ ನಿರ್ವಹಣೆ ಮಾಡಿ ಸರಿ ಮಾಡಿದ್ಮೇಲೆ ತಿರ್ಗಾ ನಿರ್ವಹಣೆ ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಅದನ್ನು ಯಾತಕ್ಕೆ ಅದು ನಮ್ಮ ಇದರೊಳಗಡೆ ಆಗ್ತಾ ಇಲ್ಲ ಅನ್ನೋದಕ್ಕೆ ನೀವು ಸರ್ಕಾರನ ಕೇಳಬೇಕೆ ವಿನಃ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ನಾವು ನಿಮಗೆ ಗೊತ್ತಿದೆ, ನಾವು ಕೂಡ ಅದರ ಬಗ್ಗೆ ಕೋರ್ಟಲ್ಲಿ ಕೇಸಿದೆ, ಅಲ್ಲಿ ಜಾಸ್ತಿ ನಾನು ಇಲ್ಲಿ ಮಾತಾಡೋಕ್ಕಾಗಲ್ಲ, ಅಲ್ಲಿ ಪೆಂಡಿಂಗ್ ಇರೋದ್ರಿಂದ. ಅದು ಸರ್ಕಾರ ಅದಕ್ಕೆ ಯಾತಕ್ಕೆ ಬೇಕಾಗಿಲ್ಲ ಅಂತ ನಮ್ಮ ಭಾವನೆ.
ಅಲ್ಲ ಮೇಡಮ್, ಪರಿಸ್ಥಿತಿ ಈಗಲೇ ಹಿಂಗಾದ್ರೆ ಪ್ರಾಧಿಕಾರ ರಚನೆ ಆದ್ರೆ ಹೇಗಾಗ್ಬೋದು ಅಂತೇಳಿ.
ಪೊಲಿಟಿಸೈಸಾ ಇದು? ಪೊಲಿಟಿಸೈಸಾ ಅಂತ
ಪ್ರಾಧಿಕಾರ ರಚನೆ ಆದಮೇಲೆ ಯೋಚನೆ ಮಾಡೋಣ, ಯಾಕೆ ಇವಾಗ ಅದು?
ಅಲ್ಲ, ಅವರು ಅಲ್ಲ, ಅಫಿಷಿಯಲ್
ಅಲ್ಲ, ಈಗಲೇ ಈ ಪರಿಸ್ಥಿತಿ ಇದೆ ಅಂತ
ಅಲ್ಲಲ್ಲ,
ಅವರು ರಚನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ,
ರಚನೆ
ಅವ್ರು
ಅಫಿಷಿಯಲ್ ಅವ್ರು
ಮಾಡ್ಕೊಂಡಿದ್ದಾರೆ ಪ್ರಾಧಿಕಾರ.
ಮಾಡ್ಕೊಂಡಿದ್ದಾರೆ, ನಮ್ಮದು ಕೇಸ್ ಪೆಂಡಿಂಗ್ ಇದೆಯಲ್ಲ, ರಚನೆ ಮಾಡ್ಕೋಬೋದು.
ಹೌದೌದು.
ಅದು ಮುಂದಕ್ಕೆ ಡಿಸಿಷನ್ ಬರೋ ತನಕ ನಾವು ಕಾಯಬೇಕಲ್ವ?
ಇದು ಪೊಲಿಟಿಸೈಸ್ ಅಂತ ಅಂತೀರಾ ಅಲ್ಲ, ಈ ಹೇಳಿಕೆ
ನಾನು ನೋಡಿ, ನಾನು ಯಾವ ಈ ಸರ್ಕಾರ ಆ ಸರ್ಕಾರ ಇನ್ನೊಂದು ಸರ್ಕಾರ ಅಂತ ಹೇಳಲ್ಲ.
ಅಲ್ಲ ಅಲ್ಲ,
ನಾವು 40 ವರ್ಷದಿಂದ ಈ ದೇವಸ್ಥಾನದ ಬಗ್ಗೆ ಹೋರಾಡ್ತಾ ಇದ್ದೀವಿ. ಅದೇನು ಇವತ್ತು ನಿನ್ನೆ ಶುರುವಾಗಿರೋದಲ್ಲ. 40 ವರ್ಷದಿಂದ ನಮ್ಮ ಮನೆಯವರಿದ್ದಾಗಲಿಂದನೂ ಅದು ನಿಮ್ಮಲ್ಲೂ ಎಷ್ಟೋ ಜನಕ್ಕೆ ಗೊತ್ತಿದೆ. ಆವಾಗಿಂದನೂ 76, 77ನೇ ಇಸ್ವಿಯಿಂದನೂ ಆ ದೇವಸ್ಥಾನದ ಬಗ್ಗೆ ನಡೀತಾನೇ ಇದೆ. ಅದಿವತ್ತು ಹೊಸ್ತಲ್ಲ, ಈಗ ಸ್ವಲ್ಪ ಜಾಸ್ತಿ ಅದಕ್ಕೆ ಮೀಡಿಯಾ ಮುಖಾಂತರ ಪಬ್ಲಿಸಿಟಿ ಸಿಕ್ಕಿದೆ ಅಷ್ಟೇ ವಿನ ಹೋರಾಟ ನಡೀತಾನೇ ಇದೆ.
ವೈಯಕ್ತಿಕವಾಗಿ ತಮಗೆ ನೋವಾಗಿದೆ ಈ ಹೇಳಿಕೆಯಿಂದ, ಇದು ಹಿಂದೂ ದೇವಸ್ಥಾನ ಅಲ್ಲ ಅಂದಿದ್ರಿಂದ?
ಇಲ್ಲ, ನಾನು ಯಾತಕ್ಕೂ ಒಂದು ನಾನು ಹೇಳ್ತೀನಿ, ಯಾರು ಏನೇ ಹೇಳಿದ್ರು ನಾನು ಅದನ್ನು ನೋವು ಮಾಡ್ಕೊಳ್ಳೋ ಸ್ಥಿತಿಗೆ ಹಾಕ್ಕೊಳ್ಳಲ್ಲ.
ನಿಮ್ದು ಮುಗ್ದಿದೆ ಇವೆಂಟ್ ಈಗ. ಮುಗ್ದಿದೆ ಮತ್ತೆ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾರೆ
ಯಾತಕ್ಕೆ ಅವು ಹೇಳೋರು ಹೇಳ್ತಾರೆ, ನಮ್ಮ ಮನಸ್ಸಲ್ಲಿ ಏನಿದೆ ಅದು ಮುಖ್ಯ ನಮಗೆ. ಬೇರೆಯವ್ರು ಹೇಳಿದ್ದನ್ನು ನಾವ್ಯಾಕೆ ಅದನ್ನು ಬೇಜಾರು ಮಾಡ್ಕೊಳಕ್ಕೆ, ನಾವು ಅದನ್ನು ತಗೊಳ್ಳೋದು ಯಾತಕ್ಕೆ?
ಅಲ್ಲ, ನಿಮ್ಮ ಮೊನ್ನೆ ನಿಮ್ಮ ಪತ್ರದಲ್ಲಿ ಆ ಥರದೊಂದು ನೋವು
ನಮ್ಮ ಪತ್ರದಲ್ಲಿ ನೋವು ನೋಡಿರೋದು ದೇವಸ್ಥಾನನೂ ಪಾಲಿಟಿಕ್ಸಿಗೆ ಬಿಡಲಿಲ್ವಲ್ಲ ಅಂತ ಆ ನೋವು.
ಅದೇ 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 ನಾನೇ ನಾ ಕೇಳ್ತೆ, ಅದೇ ಕಾಣ್ತದೆ,
ಅದೇ ಅದನ್ನು ಪೊಲಿಟಿಸೈಸ್ ಮಾಡೋ ಉದ್ದೇಶ ಬೇಕಿರಲಿಲ್ಲ ಅನ್ನೋದನ್ನು ನಂಗೆ ಬೇಜಾರಾಯಿತು.
ಅದು ಬೇಜಾರಾಗಿದೆ.
ಆದರೆ ಅವರು ಹೇಳೋರು ಬೇಕಾದಷ್ಟು ಹೇಳಿಕೆ ಹೇಳ್ತಾರೆ, ಅದು ಅವ್ರವ್ರ ಭಾವನೆ ತೋರಿಸ್ಕೊಳ್ಳುತ್ತೆ ವಿನ ನಾವು ಅದನ್ನು ಯಾಕೆ ತಗೋಬೇಕು?
ಮೇಡಮ್. ಈಗ
ಹಂಗೆ ನೋಡೋಕೆ ಹೋದರೆ ಎಲ್ಲರೂ ಹೇಳಿದ್ರು ಅಂದ್ಬಿಟ್ಟು ನಾವು ಬದುಕಕ್ಕೆ ಆಗಲ್ಲ.
ದಸರಾ ಉದ್ಘಾಟಕರ ವಿಚಾರವಾಗಿಯೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಮ್ಮ
ಅದ್ರ ಬಗ್ಗೆ ನಂದೇನು ಒಪಿನಿಯನ್ ಇಲ್ಲ, ನಾನು ಅದಕ್ಕೇನು ಹೇಳೋಕ್ಕೆ ಇಲ್ಲ. ಅದು ಸರ್ಕಾರದ ಕಾರ್ಯಕ್ರಮ, ಅವರು ಕರೆದಿರೋರು ಕರೆಯೋರಿಷ್ಟ, ಕರೆಸ್ಕೊಂಡಿರೋರು ಬರ್ತೀನಿ ಬರಲ್ಲ ಅಂತ ಹೇಳೋದು ಅವ್ರಿಷ್ಟ. ನನಗೂ ಅದಕ್ಕೂ ನಾನು ಅದಕ್ಕೇನು ಒಪಿನಿಯನ್ ಇಲ್ಲ.
ಅಲ್ಲ, ಅನ್ಯ ಧರ್ಮದವರು ಪೂಜೆ ಮಾಡೋದ್ರಿಂದ, ಇರಿ ಒಂದ್ ನಿಮಿಷ ಮೇಡಮ್, ಅನ್ಯ ಧರ್ಮದವರು ಪೂಜೆ ಮಾಡೋದ್ರಿಂದಾಗಿ ನಮ್ಮ ಇದಕ್ಕೆ ಆಗ್ತದೆ ಅಂತೇಳಿ ಚರ್ಚೆ ಆಗಿರುವಂತದ್ದು ಮೇಡಮ್.
ಮೇಡಮ್, ಒಂದು ನಿಮಿಷ. ಆ ಥರದ ಚರ್ಚೆ ಶುರುವಾಗಿದೆ
ಅದು ಯಾರು ಚರ್ಚೆ ಇದು ಮಾಡಿದಾರೋ ನೀವು ಆ ಇದ್ರಲ್ಲಿ ಕೇಳಬೇಕು ವಿನ
ಅಲ್ಲ, ಧಾರ್ಮಿಕವಾಗಿ ಏನಾದ್ರು ಸಮಸ್ಯೆ ಆಗ್ತದಾ ಅಂತೇಳಿ ಮೇಡಮ್, ಯಾಕಂದ್ರೆ ಧಾರ್ಮಿಕ ಪೂಜಾ ವಿಧಿವಿಧಾನಗಳಲ್ವಾ,
ನಾನು ಅದರ ಬಗ್ಗೆ ಪೂಜಾ ವಿಧಿಗಳಿಗೆ ಏನಾಗುತ್ತೆ ಅಂತ ನೀವು ಅದು ಸರ್ಕಾರ ಅರೇಂಜ್ ಮಾಡ್ತಿರೋದು ನೀವು ಅಲ್ಲಿ ಕೇಳಬೇಕು ವಿನ ನನ್ನ ಹತ್ರ ಅದಕ್ಕೆ ಜವಾಬಿಲ್ಲ.
ಮೇಡಮ್.
ಅಲ್ಲ ನಮ್ಮ ಪರಂಪರೆ ಭಾಗ ಅನ್ಸುತ್ತಾ ಅಂತದು
ಯಾಕೆಂದ್ರೆ ಮೇಡಮ್, ಕನ್ನಡಾಂಬೆಯ ಮೊದಲ
ನಮ್ಮ ಪರಂಪರೆ ಭಾಗ ಅಲ್ಲ ಸರ್ಕಾರ ರಚನೆ, ನಮ್ಮ ಪರಂಪರೆ ಭಾಗ ಖಂಡಿತ ಇಲ್ಲ.
ಯಾವುದು ಸರ್ಕಾರದ ದಸರಾ?
ನಮ್ದು ಯಾವ ಇನ್ವಾಲ್ವ್ಮೆಂಟು ಇಲ್ಲ, ಇಂಟರ್ಫಿಯರೆನ್ಸು ಇಲ್ಲ. ಅವ್ರು ನಮ್ಮನ್ನ ಇಲ್ಲಿ ತನಕ ನಮ್ದು ಯಾವ ರೀತಿಲೂ ಆ ಇದಕ್ಕೆ ನಾವು ಇಂಟರ್ಫಿಯರೇ ಮಾಡಲ್ಲ. ನಮ್ಮದು ನಮ್ಮ ಪ್ರೈವೇಟ್ ಇದು, ನಾವು ನಮ್ಮದೇನಿದೆ ನಮ್ಮ ಹಿಂದಿನಿಂದ ನಡ್ಕೊಂಬಂದಿರೋ ಸಂಪ್ರದಾಯ ಇದ್ರ ಪ್ರಕಾರ ನಾವೇನು ನಡ್ಸ್ಕೊಂಡು ಹೋಗ್ತೀವಿ. ಸರ್ಕಾರ ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಯಾಕೆ ಒಂದೊಂದು ಸತಿನೂ 5 ವರ್ಷಕ್ಕೆ ಒಂದು ಸತಿ ಸರ್ಕಾರ ಬದಲಾದಾಗ ಅವ್ರವ್ರಿಗೆ ಯಾವ ಥರ ಬೇಕೋ ಮಾಡ್ಕೊಂಡು ಹೋಗ್ತಾರೆ. ನಮ್ಮದು ನಮ್ಮ ಮನೆ ಅಳತೆಯಲ್ಲಿ ಪರ್ಮನೆಂಟಾಗಿ ನಡ್ಕೊಂಡು ಹೋಗೋದು. ಸರ್ಕಾರದ್ದು ಅದನ್ನು ಹೇಳ್ದಂಗೆ ಈ ಪ್ರಜಾಪ್ರಭುತ್ವದಲ್ಲಿ 5 ವರ್ಷಕ್ಕೊಂದೊಂದು ಸರ್ಕಾರ ಬೇರೆ ಬೇರೆ ಬರುತ್ತೋ, ಇರೋ ಸರ್ಕಾರನೇ ಉಳ್ಕೊಳ್ಳುತ್ತೋ, ಆ ಥರ ಇರೋದ್ರಿಂದ ಅವ್ರಿಗೆ ಹೆಂಗೆ ಬೇಕೋ ಅದು ಮಾಡ್ಕೋತಾರೆ. ನಾವು ಅದರಲ್ಲಿ ಯಾವ ರೀತಿಯೂ ನಮ್ಮ ಭಾಗ ಇಲ್ಲ. ಅವರು ಬಂದು ಕರೀತಾರೆ, ಒಂದು ಇದಕ್ಕೆ ನೀವು ಅಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ. ನಾನು ಅಂಬಾರಿ ಕಡೆ ಗಮನ ಕೊಡೋದ್ರಿಂದ ನಾನು ಹೋಗಲ್ಲ, ನಮ್ಮ ಮನೆಯವ್ರು ಯಾರಾದ್ರು ಒಬ್ಬರು ಹೋಗ್ತಾರೆ.
ಮೇಡಮ್, ಈಗ ಕನ್ನಡಾಂಬೆ ದೇವಸ್ಥಾನವನ್ನು ಮಹಾರಾಜರೇ ಮೊದಲು ಮಾಡಿದಂಥ ದೇವಸ್ಥಾನ ಅಂತ ಕನ್ನಡಾಂಬೆ ವಿಚಾರದಲ್ಲೇ ಬಾನು ಮುಸ್ತಾಕ್ ಮಾತಾಡೋರು, ಅರಿಶಿನ ಕುಂಕುಮದ ವಿಚಾರದಲ್ಲಿ. ಆ ವಿಚಾರಕ್ಕೆ ಆಗಾಗ ತಮ್ಮನ್ನು ಕೇಳ್ತಾ ಇರೋಂಥ ಪ್ರಶ್ನೆ.
ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ.
ಹಾಂ
ಈಗ ಆಗಿರೋ ಪಾಲಿಟಿಕ್ಸೇ ಸಾಕು, ಇನ್ನು ತಿರ್ಗಾ ಮುಂದಕ್ಕೆ ಬೆಳೆಸೋದು ಬೇಡ.
Okay, thank you.